Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಸ್ವಲ್ಪ ನಕ್ಷಂಗೆ ಕೃಷ್ಣನೂ ರಾಧೆನೂ ಮಾಡಿ ಫೋಟೋಶೂಟ್ ಮಾಡೋಣ ಅಂತೇಳಿ ಸ್ವಲ್ಪ ಡೆಕೋರೇಷನ್ ಮಾಡ್ಕೋತಿದ್ದೆ. ಅವಳನ್ನ ರೆಡಿ ಮಾಡೋದನ್ನೆಲ್ಲ ವೀಡಿಯೋ ಮಾಡೋದೇ ಮರ್ತ್ಕೊಬಿಟ್ಟಿದ್ದೆ ನಾನು. ಜಸ್ಟ್ ಡೆಕೋರೇಷನ್ ಮಾಡೆಲ್ಲ ಇಟ್ಟಿದ ಮೇಲೆ ರೆಡಿ ಮಾಡೋಣ ಅಂತೇಳಿ ಎಲ್ಲ ಜೋಡಿಸ್ಕೊಂಡಿಟ್ಟಿದ್ದೆ. ನಕ್ಷಂಗೆ ರಾಧೆ ಸೆಟ್ಟು ಮತ್ತು ಕೃಷ್ಣನ ಸೆಟ್ಟೆಲ್ಲ ಹೋಗಿ ಶಾಪಲ್ಲಿ ತೊಗೊಬಂದೆ. ಅದಾದಮೇಲೆ ಸ್ವಲ್ಪ ಮನೇಲಿರೋ ಸೆಟ್ಗಳನ್ನೂ ಹಾಕ್ಬಿಟ್ಟು ರೆಡಿ ಮಾಡಿದ್ದೆ. ಅದಕ್ಕೂ ಮುಂಚೆ ನಮ್ಮನೆ ಕೃಷ್ಣಂಗೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅಂತೇಳಿ ಪೋಮೊಗ್ರೆನೇಟ್ನ ನಿಪ್ಪಲ್ ಥರದ್ರಲ್ಲಿ ಹಾಕ್ಬಿಟ್ಟು ಕೊಟ್ಟಿದ್ದೆ. ಅವಳಿಗೆ ಅಲ್ಲಿ ಬರೋದ್ರಿಂದ ಇವಾಗ ಸಿಕ್ಕಿದ್ನೆಲ್ಲ ಅಗಿಯೋಕೆ ಹೋಗಿರ್ತಾಳೆ, ಸೊ ಇದನ್ನು ಅಗಿತಾ ಕೂತಿರಲಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ಅಷ್ಟರಲ್ಲಿ ನಾನು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿದೆ. ಯಾವುದೂ ಅಷ್ಟಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಫೈನಲಿ ನಾನು ಈ ಥರ ಸಿಂಪಲ್ಲಾಗಿ ಕೃಷ್ಣ ಜನ್ಮಾಷ್ಟಮಿ ಅಂತ ಬರೆದ್ಬಿಟ್ಟು ಮೇಡಮ್ನ ರೆಡಿ ಮಾಡಿದೆ. ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು ನೋಡಿ. ಶಾಪಲ್ಲಿ ಕೃಷ್ಣಂದು ಫುಲ್ ಪೈಜಾಮ ಸೆಟ್ಟೇ ಇತ್ತು, ತ್ರೀ ಹಂಡ್ರೆಡ್ ಹೇಳಿದ್ರು ಅನಿಸುತ್ತೆ. ಸೊ ಅದೆಲ್ಲ ಸುಮ್ಮನೆ ವೇಸ್ಟ್ ಖರ್ಚು, ಮುಂದಿನ ವರ್ಷಕ್ಕೆ ಅದನ್ನು ಮತ್ತೆ ಹಾಕೋಕ್ಕೂ ಆಗೋದಿಲ್ಲ ಅಂದ್ಬಿಟ್ಟು ನಾನೇ ಮನೇಲಿರೋ ವೈಟ್ ಪಂಚೆ ತಪ್ಪಿದರೆ ವೈಟ್ ಟವಲ್ ಇದ್ದರೆ ಸಾಕು, ಮಕ್ಕಳಿಗೆ ಈಸಿಯಾಗಿ ಪೈಜಾಮ ಥರ ಮಾಡಿ ಉಡಿಸ್ಬೋದು, ಕಚ್ಚೆ ಥರ ಕಟ್ಬೋದು. ನಾನು ನೀಟಾಗೆ ಮಾಡಿದೆ, ಚೆನ್ನಾಗೇ ರೆಡಿ ಮಾಡಿಸ್ಕೊಂಡ್ಳು. ಬಟ್ ಅಲ್ಲಿ ಡೆಕೋರೇಷನ್ ಮಾಡಿ ಇಟ್ಟಿದ್ದನ್ನ ಮಾತ್ರ ಚೆಲ್ತಾ ಇದ್ಲು. ಅದಾದಮೇಲೆ ರಾಧೆ ಸೆಟ್ನ ತೋರಿಸ್ತಿದ್ದೀನಿ ನೋಡಿ. ನಕ್ಷನ್ಗೆ ನಾನು ಈ ಥರ ಕಾಲಿಗೆ ಹಣೆಗೆಲ್ಲ ನಾನೇ ಡಿಸೈನ್ ಮಾಡಿ ರಾಧೆ ಥರ ಫುಲ್ ರೆಡಿ ಮಾಡಿದೆ ನೋಡಿ. ಫೈನಲಿ ನಮ್ಮನೆ ರಾಧೆ ಈ ಥರ ರೆಡಿ ಆದ್ಲು. ಕೃಷ್ಣನ ಡ್ರೆಸ್ಗಿಂತ ನನಗೆ ರಾಧೆಲೇ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ತಲೆ ಮೇಲೆ ದುಪ್ಪಟ್ಟನ ಹಾಕಿಸ್ಕೊತಾನೆ ಇತ್ತಿಲ್ಲ, ತೆಗ್ದು ತೆಗ್ದು ಎಸಿತಾ ಇದ್ಲು, ಆದರೂ ಮುದ್ದಾಗಿ ಕಾಣಿಸ್ತಿದ್ಲು. ಅದಾದಮೇಲೆ ನಾನು ಇಂಡಿಪೆಂಡೆನ್ಸ್ ಡೇದು ಫೋಟೋಶೂಟ್ ಮಾಡಿಬಿಡೋಣ, ಅವಳಿಗೆ ಯಾವುದೇ ಥರದ ಫೆಸ್ಟಿವಲ್ದು ಫೋಟೋಶೂಟ್ ಮಾಡ್ದಲೇ ಇರಲ್ಲ, ಎಲ್ಲದ್ರದ್ದು ಆಚರಿಸೇ ಆಚರಿಸ್ತೀನಿ. ಅದಕ್ಕೋಸ್ಕರ ಸ್ವತಂತ್ರ ದಿನಾಚರಣೆದು ಮಾಡೋಣ ಅಂತೇಳಿ ಅದಕ್ಕೂ ರೆಡಿ ಮಾಡಿದೆ. ನನ್ನ ಹತ್ರನೇ ವೈಟ್ ದುಪ್ಪಟ್ಟ ಇತ್ತು, ಅದರಲ್ಲೇ ಅವಳಿಗೆ ಸ್ಯಾರಿ ಥರ ಉಡಿಸ್ಬಿಟ್ಟು ಬಲೂನಲ್ಲಿ ಡೆಕೋರೇಷನ್ ಮಾಡಿ ಮನೇಲಿರೋ ಕಾಳುಗಳಲ್ಲೇ ಕೇಸರಿ ಬಿಳಿ ಹಸಿರು ಅಂತೆಲ್ಲ ಬರೆದು ರೆಡಿ ಮಾಡಿದೆ. ಅದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಯಾವುದನ್ನೂ ಅಷ್ಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಮುಂದಿನ ಸರಿ ಮಾಡಿದಾಗ ಮಿಸ್ ಮಾಡ್ದಲೇ ಫುಲ್ ವೀಡಿಯೋ ಮಾಡ್ತೀನಿ. ಹಾಗೆ ಅವಳನ್ನ ರೆಡಿ ಮಾಡೋದನ್ನೂ ಅಷ್ಟೇ ವೀಡಿಯೋ ಮಾಡ್ತೀನಿ. ಹಾಗೆ ಇವತ್ತು ಫ್ಲಿಪ್ಕಾರ್ಟಿಂದ ಆರ್ಡರ್ ಬಂದಿತ್ತು. ನಾನೇನೂ ಆರ್ಡರ್ ಮಾಡ್ದಲೇ ಹೇಗೆ ಬಂತು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನಿಧಿ ಕಾಲ್ ಮಾಡಿ ನಿಮ್ಗೊಂದು surprise gift ಬಂದಿದೆ ನೋಡಿ ಅಂತ ಹೇಳಿದ್ಲು. ಸೊ ಏನು ಕೊಡಿಸಿದಾಳಪ್ಪ ಅಂತ ನೋಡೋಕ್ಕೋದ್ರೆ ಲಿಪ್ಸ್ಟಿಕ್ನ ಆರ್ಡರ್ ಮಾಡಿದ್ಲು.
ಅದರಲ್ಲೂ ಅದು ಮಾರ್ಸ್ ಕಂಪ್ನಿದು. ನನಗಂತೂ ಅವಳ surprise gift ತುಂಬ ಇಷ್ಟ ಆಯಿತು. ಹಾಗೆ ಮಾರ್ಸ್ ಕಂಪ್ನೀಲಿ ಯಾವುದೇ ಥರ ಲಿಪ್ಸ್ಟಿಕ್ಗಳು ತೊಗೊಂಡ್ರು ಅಷ್ಟೇ ಸಖತ್ತಾಗಿರುತ್ತೆ ಕ್ವಾಲಿಟಿ ಮಾತ್ರ. ನೋಡಿ, ಇದ್ರದ್ದು ಅನ್ಬಾಕ್ಸ್ ಮಾಡಿ ತೋರಿಸ್ತಿದ್ದೀನಿ. ಅಲ್ಲಿ ಸಿಕ್ಕಾಬಟ್ಟೆ ವೆರೈಟಿ ಕಲರ್ಸ್ ಇದ್ದಾವೆ ನೋಡಿ. ಯಾವುದೇ ಥರ ಕಲರ್ಸ್ ಬೇಕು ಅಂದರೆ ಇದೊಂದು ತಗೊಂಡ್ರೆ ಸಾಕು, ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗೋ ಕಲರ್ಸ್ ಇದರಲ್ಲಿರುತ್ತೆ. ಹಾಗೆ ಯಾವುದಾದ್ರೂ ಫಂಕ್ಷನ್ಸ್ ಇದೆ ಅಂದರೆ ಎಲ್ಲ ಲಿಪ್ಸ್ಟಿಕ್ಗಳಿಗೂ ತೊಗೊಂಡೋಗೋ ಬದಲು ಇದೊಂದು ಬಾಕ್ಸ್ ತೊಗೊಂಡೋದ್ರೆ ಸಾಕು, ಇದರಲ್ಲೇ ಎಲ್ಲ ಕಲರ್ಸು ನಿಮಗೆ ಸಿಗುತ್ತೆ. ನಿಧಿ ಲಿಪ್ಸ್ಟಿಕ್ನ ಆರ್ಡರ್ ಮಾಡಿರೋದು ಫ್ಲಿಪ್ಕಾರ್ಟಿಂದ. ನೋಡಿ, ಪ್ಯಾಕಿಂಗು ಅಷ್ಟೇ ತುಂಬ ಸೇಫಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಹಾಗೆ ತುಂಬ ಚೆನ್ನಾಗಿದೆ. ನಾನೀಗ ಕೈ ಮೇಲೆ ಕಲರ್ಸ್ ಎಲ್ಲ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಹಾಗೆ ಇಲ್ಲಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡೋದಕ್ಕೆ ಬ್ರಷ್ ಸಮೇತ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕಲರ್ಸ್ಗಳಿದೆ. ನಿಮಗೆ ಈ ಲಿಪ್ಸ್ಟಿಕ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗೊಂದ್ಸರಿ ಚೆಕ್ ಮಾಡಿ ನೋಡಿ. ನಿಮಗೂ ಇಷ್ಟ ಆದರೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ. ಇದರಲ್ಲೂ ಅಷ್ಟೇ ತುಂಬ ವೆರೈಟಿ ಕಲರ್ಸ್ ಇರುತ್ತೆ. ಏನೇ ಆರ್ಡರ್ಗಳು ಬಂದ್ರೂ ನನ್ನ ಮಗಳು ಇದ್ದಿದ್ದಾಗಲೇ ಆಲ್ಮೋಸ್ಟ್ ಬರೋದು, ಅವಳಿದ್ದಾಗಲೇ ನಾನು ವೀಡಿಯೋ ಮಾಡೋದು. ಸೊ ಯಾವುದನ್ನು ಅಪ್ಲೈ ಮಾಡೋಕ್ಕೆ ಬಿಡ್ತಿದ್ದಿಲ್ಲ, ಬಂದು ಬಂದು ಕಿತ್ಕೋತಿದ್ಲು. ಸೊ ನಾನು ಒಂದು ನಾಲ್ಕು ಕಲರ್ ಅಷ್ಟೇ ಕೈಗೆ ಹಾಕ್ಬಿಟ್ಟು ತೋರಿಸ್ತೀನಿ. ನನಗಂತೂ ಈ ಪ್ರಾಡಕ್ಟ್ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ನೀವು ತೊಗೋಬೇಕು ಅನ್ನೋದಾದರೆ ಹೋಗೊಂದ್ಸರಿ ಫ್ಲಿಪ್ಕಾರ್ಟಲ್ಲಿ ಸರ್ಚ್ ಮಾಡಿ ನೋಡಿ, ಇಷ್ಟ ಆದರೆ ಪರ್ಚೇಸ್ ಮಾಡ್ಕೊಳ್ಳಿ. ಈ ಆರ್ಡರ್ನೆಲ್ಲ ಅನ್ಬಾಕ್ಸ್ ಮಾಡಿದ್ದಾದಮೇಲೆ ನಮ್ಮ ನಕ್ಷಂದು ಕೃಷ್ಣ ಜನ್ಮಾಷ್ಟಮಿದು ವೀಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ ಶಾರ್ಟ್ಸಲ್ಲಿ. ಅದನ್ನು ನಮ್ಮ ಆಂಟಿಯವರು ಟಿ ವಿ ಕನೆಕ್ಟ್ ಮಾಡ್ಕೊಂಡು ನೋಡ್ತಾಯಿದ್ರು. naksha ಹೇಗೆ ರಿಯಾಕ್ಟ್ ಮಾಡ್ತಾಳೆ ಕರ್ಕೊಬಾ ತೋರ್ಸೋಣ ಅಂತೇಳಿ ಕರೆದ್ರು. ಸೊ ಅಲ್ಲಿಗೆ ಕರ್ಕೊಂಡು ಹೋದ ತಕ್ಷಣ ಅವಳಂತೂ ಫುಲ್ಲು ಖುಷೀಲಿ ಕುಣಿದಾಡ್ತಾ ಇದ್ಲು. ನಿಮಗೂ ಅಷ್ಟೇ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಇದಾಗಿತ್ತು ಇವತ್ತಿನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.